ವಾಕಿಂಗ್ ಮಾಡುವ ವ್ಯಕ್ತಿಗೆ ಕಾರು ಡಿಕ್ಕಿ, ಪಾದಚಾರಿ ಸ್ಥಳದಲ್ಲೇ ಸಾವು. ಈ ಘಟನೆ ಬೀದರ್ ನಗರದ ಕುಂಬಾರವಾಡ ಬಡಾವಣೆಯಲ್ಲಿ ಭೀಮಣ್ಣ ಎನ್ನುವ ವ್ಯಕ್ತಿ, ವಯಸ್ಸು 76, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಬೆಳಗಿನ ಜಾವ 5:30ಕ್ಕೆ ತನ್ನ ಮನೆಯಿಂದ ವಾಕಿಂಗ್ ಅಂತ ಹೊರಟಿರುವಂತ ಭೀಮಣ್ಣ ಅವರು ಮೃತದೇಹವಾಗಿ ಮನೆಗೆ ಬಂದಿರುವಂತದ್ದು. ವಾಕಿಂಗ್ ಅಂತ ಹೋಗಿರುವ ವ್ಯಕ್ತಿಗೆ ಏಕಾಏಕಿ ರಭಸವಾಗಿ ಬಂದಿರುವಂತಹ ಕಾರ್ KA 38 M 9792 ಎನ್ನುವ ಕಾರ್ ಬಂದು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ ಭೀಮಣ್ಣ. ಒಟ್ಟಾರೆ ನೋಡಬೇಕಾದರೆ ಕಾರಿನ ರಭಸ ವೇಗವಾಗಿತ್ತು ಅಂತ ಅನ್ಲೇಬಹುದು. ಯಾಕಂದ್ರೆ ಇದು ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಆ ಕಾರ್ ಗುದ್ದಿರುವಂತಹ ಏಟಿಗೆ 50 ಅಡಿ ದೂರದಷ್ಟು ಹೋಗಿ ಆ ವ್ಯಕ್ತಿ ಬಿದ್ದಿರುವಂಥದ್ದು. ಅಯ್ಯೋ ಅಪ್ಪ, ಏನಿದು! ಕುಟುಂಬದವರಿಗೆ ಇವತ್ತು ಕರಳ ದಿನವಾಯಿತು. ಬೆಳಗ್ಗಿನ ಜಾವ ವಾಕಿಂಗ್ ಅಂತ ಹೋಗಿರುವಂತ ಮನುಷ್ಯನಿಗೆ ಈ ಕಾರು ಒಂದು ಯಮ ಆಗಿ ಬಂದು ಅವರ ಪ್ರಾಣ ಪಕ್ಷಿಯನ್ನೇ ಕಿತ್ತುಕೊಂಡು ಹೋಯ್ತಲ್ಲವೇ.